ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಕಲ್ಪತರು ದಿನದ ಶುಭಾಶಯಗಳು ಮತ್ತು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಶುಭಾಶಯಗಳು. ಇಂದು ಬಹಳ ವಿಶೇಷವಾದಂಥ ದಿನ ಅನ್ನೋದನ್ನ ನಾವೆಲ್ಲ ಬಲ್ಲೆವು. ರಾಮಕೃಷ್ಣ ಪರಂಪರೆಯಲ್ಲಿ ಬಹಳ ಜನರಿಗೆ ಅದು ಗೊತ್ತಿರತಕ್ಕಂಥ ವಿಚಾರ ಏನು ಅಂತಂದ್ರೆ, ಯುಗಾವತಾರರಾದ ಶ್ರೀರಾಮಕೃಷ್ಣರು ತಮ್ಮ ಅವತಾರದ ಕಾರ್ಯವನ್ನ ಈ ಜಗತ್ತಿಗೆ ಕೊಡಬೇಕಾದಂಥ ಸಂದೇಶ, ಈ ಯುಗ ಧರ್ಮವನ್ನು ಒಂದು ಸೆಟಪ್ ಮಾಡೋದಕ್ಕೆ ಮಾಡಬೇಕಾದಂಥ ಎಲ್ಲವನ್ನು ತನ್ನ ತಪಸ್ಸಿನ ಮೂಲಕ ಮಾಡಿ, ಆ ತಪಸ್ಸಿನಿಂದ ಏನೇನು ಅವರು ಕಂಡುಕೊಂಡ್ರು ಆ ಸತ್ಯಗಳನ್ನೆಲ್ಲ ತನ್ನ ಶಿಷ್ಯನಿಗೆ ಧಾರೆ ಎರೆದು, ಆ ಶಿಷ್ಯನಿಗೆ ಮೂಲಕ ಇಡೀ ಜಗತ್ತಿಗೆ ಅದನ್ನ ಬೋಧನೆ ಮಾಡುವುದು ಮತ್ತು ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡುವುದು. ಈ ಸಂಸ್ಕೃತಿ, ಈ ಆಧ್ಯಾತ್ಮಿಕ ಸಾಧನೆ ರಾಮಕೃಷ್ಣರು ಯಾವ್ದನ್ನ ಜೀವನ ಪರ್ಯಂತ ಮಾಡಿದ್ರು ಅದನ್ನು ಮಾಡೋದಕ್ಕಾಗಿ ಒಂದು ಸಂಘವನ್ನು ಸ್ಥಾಪನೆ ಮಾಡೋದು, ಎಲ್ಲವನ್ನ ಅದಕ್ಕೆ ಬೇಕಾದಂತ ಎಲ್ಲವನ್ನೂ ತಯಾರು ಮಾಡಿ ಈಗ ಅವರು ತಮ್ಮ ಜೀವನದ ಕೊನೆಯ ದಿನಗಳನ್ನ ಕಳೀತಾ ಇದ್ದಾರೆ. ದಕ್ಷಿಣೇಶ್ವರದಿಂದ ಅವರನ್ನಲ್ಲಿಗೆ ಹವಾ ಬದಲಾವಣೆಗಾಗಿ ಅಂತೇಳಿ ಕಲ್ಕತ್ತಾದ ಮಧ್ಯದಲ್ಲಿರ್ತಕ್ಕಂಥ ಕಾಶಿಪುರ ಉದ್ಯಾನವನ ಅಂತಕ್ಕಂಥ ದೊಡ್ಡ ಉದ್ಯಾನವನ, ಅದರಲ್ಲೊಂದು ಮನೆ, ಅಲ್ಲಿಗೆ ಅವರನ್ನ ಸ್ಥಳಾಂತರ ಮಾಡ್ತಾರೆ 1886ರಲ್ಲಿ. ಅಲ್ಲಿಗೆ ಹೋದ್ಮೇಲೆ ಅವರ ಕಾಯಿಲೆ ಇನ್ನೂ ಹೆಚ್ಚು ಅದು ತೀವ್ರವಾಗುವುದಕ್ಕೆ ಶುರು ಆಗುತ್ತೆ. ಅಂಥ ಸಮಯದಲ್ಲಿ ಅವರಿಗೆ ಬೇರೆಯವ್ರ ದರ್ಶನ ಕೂಡ ಬಹಳ ಅಪರೂಪ ಆಗಿರ್ತದೆ. ಬೇರೆ ಯಾರ ಭಕ್ತರು ಬಂದರೆ ಅವ್ರನ್ನ ಮಾತಾಡ್ಸೋದು ಆಗ್ತಾ ಇರೋಲ್ಲ. ಜೊತೆಗೆ ಅವರು ತಮ್ಮ ಬೆಡ್ನಿಂದ ಅಂದರೆ ಹಾಸಿಗೆಯಿಂದ ಮೇಲೇಳುವುದು ಕೂಡ ಕಷ್ಟ ಆಗಿರ್ತದೆ. ಅಂಥ ಸ್ಥಿತಿಯಲ್ಲಿದ್ದಾಗ ಒಂದು ದಿನ 1886 ಜನವರಿ 1ನೇ ತಾರೀಕು ಅವತ್ತು ಅವರಿಗೆ ಏನೋ ಮೈಯಲ್ಲಿ ಪೂರ್ಣ ಆರಾಮ ಆದಂತೆ ಅನಿಸಿ ಅವರು ತಮ್ಮ, ಅವತ್ತು ಭಾನುವಾರ ಇತ್ತು. ಭಾನುವಾರ ಸಾಮಾನ್ಯವಾಗಿ ರಾಮಕೃಷ್ಣನ್ ನೋಡೋದಕ್ಕೆ ಬಹಳ ಜನ ಬಂದಿರ್ತಿದ್ರು. ಆವಾಗ ಕಲ್ಕತ್ತವೇ ರಾಜಧಾನಿ ಆದ್ದರಿಂದ ಮತ್ತು ಇಂಗ್ಲಿಷ್ ಸಂಸ್ಕೃತಿ ಬಂದಿದ್ದರಿಂದ ಭಾನುವಾರ ಎಲ್ರಿಗೂ ಬಿಡುವಾಗ್ತಿತ್ತು, ಅದಕ್ಕೆ ಬರ್ತಾ ಇದ್ರು. ಹಾಗೆ ಅಲ್ಲಿ ಬಂದಾಗ ಅವರೆಲ್ಲ ಗಾರ್ಡನ್ನಲ್ಲಿ ಅಲ್ಲಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇದ್ರು. ಯಾಕಂದ್ರೆ ರಾಮಕೃಷ್ಣರ ಈ ಕೊನೆಯ ದಿನಗಳು, ಈಗ ಅವರ ಸೇವೆಯನ್ನು ಮಾಡಬೇಕು ಅಂತ ಗುರುದೇವರು ಈ ಕಾಯಿಲೆ ಯಾಕೆ ಬಂದಿರಬಹುದು ಅಂತ ಕೆಲವರೆಲ್ಲ ಚಿಂತನೆ ಮಾಡ್ತಾ ಇದ್ದರೆ, ಅವರ ಮಹಿಮೆಯನ್ನು ಕುರಿತಾಗಿ ಕೆಲವರು ಚಿಂತನೆ ಮಾಡ್ತಾ ಇದ್ದರೆ, ಅವರ ಶಿಷ್ಯರೆಲ್ಲ ಅವರ ಸೇವೆಯನ್ನು ಮಾಡಿ ನಾವು ಅದನ್ನೊಂದು ಸಾಧನೆ ರೀತಿಯಲ್ಲಿ ಮಾಡ್ಕೊಳ್ಳುವಂತ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಭಾನುವಾರ 1886 ಜನವರಿ 1ನೇ ತಾರೀಕು ಅಪರಾಹ್ನ 3, 3:30 ಸಮಯಕ್ಕೆ ಶ್ರೀರಾಮಕೃಷ್ಣರು ಮಹಡಿಯ ಮೇಲೆ ಇರ್ತಾರೆ. ಕೆಳಗಡೆಗೆ ಒಂದು ಮನೆ ಇರ್ತದೆ, ಅದ್ರ ಮೇಲೆ ಮಹಡಿ ಮೇಲೆ ಇರ್ತಾರೆ. ಅಲ್ಲಿಂದ ತಾವೇ ಕೆಳಗಿಳಿದು ಬಂದು ಒಂದು ಅಲ್ಲಿ ಗುಂಪಾಗಿ ಕೂತಿರ್ತಾರೆ. ಅಲ್ಲಿ ತಮ್ಮ ಭಕ್ತನಾದಂಥ ಶ್ರೀರಾಮಕೃಷ್ಣ ಭಕ್ತನಾದಂಥ ಗಿರೀಶ್ ಚಂದ್ರ ಘೋಷ್ ಅಲ್ಲಿ ಹಲವಾರು ಜನ ಕುಳಿತುಕೊಂಡು ಕೂರಿಸ್ಕೊಂಡು ಅವನು ಏನೋ ಮಾತಾಡ್ತಿರ್ತಾನೆ. ಅಲ್ಲಿಗೆ ಶ್ರೀರಾಮಕೃಷ್ಣ ಬಂದು ಗಿರೀಶನನ್ನ ಕೇಳ್ತಾನೆ, ಏನು ಗಿರೀಶ, ನೀನು ತಮ್ಮ ಶರೀರವನ್ನು ತೋರಿಸಿ ಹೇಳ್ತಾರೆ, ಇದ್ರ ಬಗ್ಗೆ ಏನೇನು ಹೇಳ್ತಾ ಇದ್ದೆ ಅಂತಲ್ಲ, ಏನನಿಸುತ್ತೆ ನಿನಗೆ ಅಂತ ಕೇಳಿದ್ರು. ಅಂದ್ರೆ ಅವನೇನು ಹೇಳ್ತಿರ್ತಾನೆ ಅಂತಂದ್ರೆ, ರಾಮಕೃಷ್ಣರು ಅವತಾರ ಪುರುಷರು. ಆಗಲೇ ಕೇಶವಚಂದ್ರ ಸೇನ್ ತನ್ನ ಪತ್ರಿಕೆಯಲ್ಲೆಲ್ಲ ಬರೆದಿರ್ತಾನೆ ರಾಮಕೃಷ್ಣರು ಅವತಾರ ಪುರುಷರು ಅಂತ ಹೇಳಿ. ಈ ಬಹಳ ಜನರಿಗೆ ಆ ವಿಷಯ ಹರಡಿರ್ತದೆ. ಅದನ್ನು ವಿಶೇಷವಾಗಿ ಪ್ರತಿಪಾದನೆ ಮಾಡ್ತಾ ಇದ್ದಂಥವನು ಗಿರೀಶ್ ಚಂದ್ರ ಘೋಷ್. ಅದಕ್ಕೆ ರಾಮಕೃಷ್ಣ ಅವನನ್ನ ಕೇಳಿದ್ರು, ನಿನಗೆ ಏನನಿಸುತ್ತೆ ಅಂತ ಕೇಳಿದಾಗ ಅವನು ತನ್ನ ಕಾವ್ಯ ಶೈಲಿಯಲ್ಲಿ ಮತ್ತು ಭಾವನಾತ್ಮಕ ಒಂದು ರೀತಿಯಲ್ಲಿ ಹೇಳ್ತಾನೆ, ಯಾರ ಮಹಿಮೆಯನ್ನ ವ್ಯಾಸ ವಾಲ್ಮೀಕಿಗಳು ಬಣ್ಣಿಸಲು ಸಾಧ್ಯವಾಗಲಿಲ್ಲವೋ ಅಂತ ಮಹಾಮಹಿಮನ ಕುರಿತಾಗಿ ತನ್ನಂತ ಪಾಮರ ಏನು ತಾನೇ ಹೇಳಿಯಾನು ಅಂತ ಹೇಳ್ಬಿಡ್ತಾನೆ. ಇಡೀ ರಾಮಾಯಣ ತುಂಬ ಅವನು ಬರೆದ್ರು ಕೂಡ ವಾಲ್ಮೀಕಿಗೆ ರಾಮನ ಕುರಿತಾಗಿ ಪೂರ್ಣವಾಗಿ ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ. ವ್ಯಾಸರಿಗೆ ಶ್ರೀಕೃಷ್ಣನ ಕುರಿತಾಗಿ ಹೇಳೋಕೆ ಸಾಧ್ಯ ಆಗಲಿಲ್ಲ. ಅದೇ ರಾಮ, ಅದೇ ಕೃಷ್ಣ, ಯಾವ ರಾಮನಾಗಿದ್ದನು ಯಾವ ಕೃಷ್ಣನಾಗಿದ್ದನು ಅವನೇ ಈಗ ರಾಮಕೃಷ್ಣನಾಗಿ ಬಂದಿದ್ದಾನೆ. ಅವನ ಮಹಿಮೆಯನ್ನು ನಾನಂತ ಪಾಮರ ಏನ್ ತಾನೇ ಹೇಳಬಲ್ಲ ಅಂತ ಭಾವನೆ ಹೇಳಿದಾಗ ಶ್ರೀರಾಮಕೃಷ್ಣರು ಸಮಾಧಿ ಸ್ಥಿತಿಗೆ ಹೋಗ್ಬಿಟ್ರು. ಅರ್ಧ ಸಮಾಧಿ ಸ್ಥಿತಿ ಅಂದ್ರೆ ಅರ್ಧ ಬಾಹ್ಯದಲ್ಲೂ ಇದ್ದಾರೆ, ಅರ್ಧ ಮನಸ್ಸು ಪೂರ್ಣ ಭಗವಂತನಲ್ಲಿ ಲೀನವಾಗಿದೆ. ಅಂತ ಸ್ಥಿತಿಯಲ್ಲಿ ರಾಮಕೃಷ್ಣರು ಅವನನ್ನ ಮುಟ್ಟಿದ್ರು. ಮುಟ್ಟಿ ಅವನು ಎಲ್ಲರೂ ಬಂದು ಅವನು ನಮಸ್ಕಾರ ಮಾಡಿದ. ಅವನ ಎದೆಯನ್ನು ಸವರಿ ಹೇಳಿದರು, ಸ್ಪರ್ಶಿಸಿ ಹೇಳಿದರು, ನಿನಗೆ ಆತ್ಮಜಾಗೃತಿ ಉಂಟಾಗಲಿ ಅಂತ. ಹೀಗೆ ಅವತ್ತು ಆ ಒಂದು ಇಡೀ ಭಾವದಲ್ಲಿ ತುಂಬಾ ಹೊತ್ತು ಅವರಲ್ಲೇ ನಿಂತ್ಕೊಂಡ್ರು. ಎಲ್ಲಿದ್ದಂಥ ಜನ ನೂರಾರು ಜನ ಇದ್ರು ಅವತ್ತು. ಅವರೆಲ್ಲ ಬಂದು ಬಂದು ಶ್ರೀರಾಮಕೃಷ್ಣರಿಗೆ ನಮಸ್ಕಾರ ಮಾಡಿದ್ರು. ಎಲ್ಲರಿಗೂ ಕೂಡ ಅವರು ಆಶೀರ್ವಾದವನ್ನು ಮಾಡಿದ್ರು, ಆತ್ಮಜಾಗೃತಿ ಉಂಟಾಗಲಿ, ಒಳ್ಳೇದಾಗ ಅವ್ರಿಗೇನು ಇಚ್ಛೆ ಪಡ್ತಾರೋ ಆಮೇಲೆ ಅವರು ಮಾತು ಹೇಳ್ತಾ ಇಲ್ಲ, ಎಲ್ರಿಗೂ ಸುಮ್ಮನೆ ಹಾಗೆ ಆಶೀರ್ವಾದವನ್ನು ಮಾಡ್ತಾ ನಿಂತ್ಕೊಂಡ್ಬಿಟ್ರು. ಯಾರ್ಯಾರು ಏನೇನು ಭಾವನೆಗಳಿಂದ ಪ್ರಾರ್ಥನೆಗಳನ್ನ ಅವರ ಪಾದದಲ್ಲಿ ಬಿದ್ದು ನಮಸ್ಕಾರ ಮಾಡಿ ಏನು ಪ್ರಾರ್ಥನೆ ಮಾಡ್ಕೊಂಡ್ರು ಅದೆಲ್ಲವೂ ಕೂಡ ಅವರಿಗೆ ಈಡೇರ್ಲಿ ಅಂತ ಶ್ರೀರಾಮಕೃಷ್ಣರು ಆಶೀರ್ವಾದವನ್ನು ಮಾಡಿದಂಥ ದಿನ. ಅದನ್ನ ನಮ್ಮ ರಾಮಕೃಷ್ಣ ಪರಂಪರೆಯಲ್ಲಿ ಕಲ್ಪತರು ದಿನ ಅಂತ ಆಚರಣೆ ಮಾಡ್ತೇವೆ. ನಾವೇನು ಕೇಳ್ತೇವೆ ಅದನ್ನ ಭಗವಂತ ಕರುಣಿಸಿದಂಥ ದಿನ. ಈ ಭಾವನೆಯಿಂದ ಇವತ್ತು ಕಾಶಿಪುರ ಗಾರ್ಡನ್ನಲ್ಲಿ ಲಕ್ಷಾಂತರ ಜನ ಸೇರಿ ಇವತ್ತಿಗೂ ಆ ಒಂದು ಕಾರ್ಯಕ್ರಮವನ್ನು ಮತ್ತು ಈ ಪ್ರಾರ್ಥನೆ ನಡೆಸ್ತಾರೆ. ಮತ್ತು ಅಲ್ಲಲ್ಲಿ ರಾಮಕೃಷ್ಣ ಆಶ್ರಮಗಳಲ್ಲಿ ಇದನ್ನು ಕಲ್ಪತರು ದಿನವನ್ನು ಆಚರಣೆ ಮಾಡ್ತೇವೆ. ಅಲ್ಲೆಲ್ಲ ರಾಮಕೃಷ್ಣ ಅವರು ಫಲಪುಷ್ಪಗಳನ್ನು ಸಮರ್ಪಣೆ ಮಾಡಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅವತ್ತು ಆತ್ಮೋದ್ಧಾರ ಆಗಲಿ, ಆತ್ಮ ಜಾಗೃತಿ ಉಂಟಾಗಲಿ ಅಂತ ರಾಮಕೃಷ್ಣರು ಎಲ್ಲರಿಗೂ ಆಶೀರ್ವದಿಸಿದ್ದು, ಆ ಆಶೀರ್ವಾದ ಪರಿಣಾಮ ಏನಾಯಿತು ಅಂತಂದರೆ ಎಲ್ರಿಗೂ ಕೂಡ ಏನೋ ಒಂದು ವಿಶೇಷವಾದಂಥ ಆನಂದ. ಯಾವ ಆನಂದ ಅಂತಂದ್ರೆ ಅದನ್ನು ಈ ಜಗತ್ತಿನಲ್ಲಿ ಯಾವ ವಸ್ತುವನ್ನ ಅನುಭವಿಸಿದರೂ ಕೂಡ ಆಗದೇ ಇರ್ತಕ್ಕಂಥ ಒಂದು ಉನ್ನತ ಭಾವ, ಉನ್ನತವಾದ ಮಾನಸಿಕ ಸ್ಥಿತಿ ಆಗುವಂಥ ಆನಂದ ಅಲ್ಲಿದ್ದವರು ಎಲ್ರಿಗೂ ಕೂಡ ಆಯಿತು. ಹಾಗಾಗಿ ಆಮೇಲೆ ಅಲ್ಲಿ ರಸ್ತೆ ಗಿರೀಶ್ ಚಂದ್ರ ಘೋಷ್ ಏನ್ ಮಾಡ್ತಾನೆ, ರಸ್ತೆಯಲ್ಲಿ ನಿಂತ್ಕೊಂಡು ಎಲ್ಲಿ ಬಂದವರೆಲ್ರಿಗೂ ಹೋಗಿ ಇವತ್ತು ನಮ್ಮ ಗುರುಗಳು ಹೀಗೆ ನಿಮ್ಗೆಲ್ಲರನ್ನು ಕೊಡ್ತಾ ಇದ್ದಾರೆ ಹೋಗಿ ಅಂತ ಎಲ್ಲರನ್ನು ಕಳಿಸ್ತಾನೆ. ಯಾರು ಪಾತ್ರರು ಅಪಾತ್ರರು ಎಲ್ಲರೂ ಕೂಡ ಬಂದು ಬಂದು ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಅವ್ರವ್ರು ಏನ್ ಪ್ರಾರ್ಥನೆ ಮಾಡ್ಕೊಡ್ತಾರೋ ಅವರಿಗೆಲ್ಲ ಅದು ಈಡೇರಿದಂಥ ದಿನ. ಕೇವಲ ಆತ್ಮಜಾಗೃತಿ ಉಂಟಾಗಲಿ ಅಂತ ಆಧ್ಯಾತ್ಮಿಕ ಶಕ್ತಿಯನ್ನಷ್ಟೇ ಕರುಣಿಸಿದ್ದಲ್ಲ, ಹಲವಾರು ಜನ ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುವ ಹಾಗೆ ಯಾರೇ ಅವತಾರ ಪುರುಷ, ಪವಾಡ ಪುರುಷ, ಯಾರೇ ದೇವರು, ನಾವೆಲ್ಲ ನಡ್ಕೊಳ್ಳೋದು ಯಾಕೆ ಅಂದ್ರೆ ನಮ್ಮ ಲೌಕಿಕ ಅಭಿಲಾಷೆಗಳನ್ನು ಕೂಡ ಈಡೇರಿಸಲಿ ಅಂತ ಹೇಳಿ. ಹಾಗೆ ಹಲವಾರು ಜನ ಲೌಕಿಕ ಅಭಿಲಾಷೆಗಳು ಕೂಡ ಈಡೇರಿದ ಅಂತ ದಿನ. ಉಪೇಂದ್ರ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಅವನು ಬಹಳ ಬಡವಿರ್ತಾನೆ. ಅವನು ಕೂಡ ಅಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡಾಗ ಅವನು ತನಗೆ ಸಹಜವಾಗಿ ಬಡವನೊಬ್ಬ ಕೇಳುವಂಥದ್ದು ತಾನು ಶ್ರೀಮಂತನಾಗಬೇಕು ಅಂತೇಳಿ ಅವನೊಬ್ಬ ತನ್ನ ಅನುಭವಗಳನ್ನು ಹಂಚಿಕೊಂಡಿದ್ದಾನೆ. ಇನ್ನು ಉಳಿದವರು ಯಾರು ಕೂಡ ಅದೇ ಅನುಭವಗಳಾಗಿರಬಹುದು. ಅವನು ಮುಂದೆ ದೊಡ್ಡ ಕೈಗಾರಿಕೋದ್ಯಮಿಯಾಗಿ ಅಲ್ಲಿ ಕಲ್ಕತ್ತಾದಲ್ಲಿ ಹೆಸರುವಾಸಿಯನ್ನು ಆಗ್ತಾನೆ. ಹೀಗೆ ಶ್ರೀರಾಮಕೃಷ್ಣರು ಅವರಿಗೆ ಆಧ್ಯಾತ್ಮಿಕ ಜಾಗೃತಿಯ ಜೊತೆಗೆ ಇಂತಿಂಥ ಆಶೀರ್ವಾದಗಳನ್ನು ಕೂಡ ಅವರ ಏನು ಇವೆಲ್ಲ ಸಾಮಾನ್ಯ ವಿಷಯಗಳು. ಯಾಕೆಂದ್ರೆ ಆಧ್ಯಾತ್ಮಿಕ ಆನಂದ, ಆಧ್ಯಾತ್ಮಿಕ ಆತ್ಮಜಾಗೃತಿ ಮುಂದೆ ಇವೆಲ್ಲ ದೊಡ್ಡ ವಿಷಯಗಳಲ್ಲ, ಅಂಥವು ಬೇಕಾದಷ್ಟು ನಡೆದಿರಬಹುದು. ಅದೆಲ್ಲವನ್ನ ಕರುಣಿಸಿದಂಥ ದಿನ ಇವತ್ತು ಕಲ್ಪತರು ದಿನವನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಶ್ರೀರಾಮಕೃಷ್ಣರ ಭಾವಚಿತ್ರ ಇದ್ರೆ ಅಲ್ಲಿ ಒಂದು ವಿಶೇಷ ದೀಪವನ್ನು ಹಚ್ಚಿ, ಒಂದು ಊದುಬತ್ತಿಯನ್ನು ಬೆಳಗಿ ಪುಷ್ಪವನ್ನು ಸಮರ್ಪಣೆ ಮಾಡಿ, ನಿಮಗೆ ಸಾಧ್ಯವಾದರೆ ನಿಮ್ಮಿಂದ ಏನೋ ಒಂದು ನೈವೇದ್ಯವನ್ನು ಅರ್ಪಣೆ ಮಾಡಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ಅಲ್ಲಿಗೆ ಅದು ಪಂಚೋಪಚಾರ ಪೂಜೆನೇ ಆದಂಗಾಯ್ತು. ಹೀಗೆ ಮಾಡೋದಕ್ಕೆ ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ಆಶ್ರಮಕ್ಕೆ ಬಂದರೆ ಆಶ್ರಮದಲ್ಲಿ ಕೂಡ ಪುಷ್ಪವನ್ನು ಸಮರ್ಪಣೆ ಮಾಡಿ ನಿಮ್ಮ ಪ್ರಾರ್ಥನೆಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಪ್ರತಿ ವರ್ಷ ಇದನ್ನು ನಾವು ಆಶ್ರಮದಲ್ಲಿ ಆಚರಣೆ ಮಾಡ್ತೇವೆ. ಈ ವರ್ಷ ನಾವು ಕಲ್ಪತರು ದಿನವನ್ನ ಕಾಶಿಪುರ ಗಾರ್ಡನ್ನಲ್ಲಿ ಮಾಡೋದಕ್ಕೆ ನಾವು ಹೋಗ್ತಾ ಇರೋದ್ರಿಂದ ನೀವೆಲ್ಲ ಬಂದು ಆಶ್ರಮದಲ್ಲಿ ಅದನ್ನ ಮಾಡೋದಕ್ಕೆ ಅವಕಾಶ ಇದೆ.